ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಬೆಂಗಳೂರು ವತಿಯಿಂದ ಬೆಂಗಳೂರಿನ ವಿಜಯನಗರದಲ್ಲಿರುವ ಆದಿಚುಂಚನಗಿರಿ ಮಠದಲ್ಲಿ ಸಂಘದ ನಿರ್ದೇಶಕರು ಮತ್ತು ಪದಾಧಿಕಾರಿಗಳ ಜೊತೆ ಸಭೆ ನಡೆಸಿದ ಬಳಿಕ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಜಿ ಗಂಗಾಧರ್ ಮಾತನಾಡಿ, ರಾಜ್ಯ ಸರ್ಕಾರದ ಜಾತಿ ಗಣತಿ ದ್ವೇಷದ ಜನಗಣತಿಯಾಗಿದೆ. ಹತ್ತು ವರ್ಷಗಳ ಹಿಂದೆ ಮಾಡಿದಂತಹ ಜನಗಣತಿಯನ್ನ ಬಿಡುಗಡೆ ಮಾಡಿ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಒಕ್ಕಲಿಗರನ್ನ, ಲಿಂಗಾಯತರನ್ನ ಛಿದ್ರ ಮಾಡಲು ಹೊರಟಿದ್ದಾರೆ, ಇದು ಖಂಡನೀಯ ಎಂದರು. ಈ ಜನಗಣತಿಯನ್ನ ವರದಿ ಮಾಡಿದರೆ ಸರ್ಕಾರ ಪತನವಾಗುವವರೆಗೂ ರಾಜ್ಯಾದ್ಯಂತ ಒಕ್ಕಲಿಗರು ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು. ಒಕ್ಕಲಿಗ ಶಾಸಕರು, ಮಂತ್ರಿಗಳು, ಮುಖಂಡರುಗಳು ಒಗ್ಗೂಡಿ ಸಿದ್ದರಾಮಯ್ಯ ಅವರಿಗೆ ಪಾಠ ಕಲಿಸಬೇಕು ಅಂತ ಹೇಳಿದರು.
ಇವತ್ತು ಏನು ಒಂದು ಜನಗಣತಿ ಇದೆ, ಸಿದ್ದರಾಮಯ್ಯನವ್ರ ಜನಗಣತಿ ಅಲ್ಲ, ಇದು ದ್ವೇಷದ ಜನಗಣತಿ ಆಗಿದೆ. ಇದು ಏನು ಹತ್ತು ವರ್ಷದ ಹಿಂದೆ ಮಾಡಿದಂಥ ಜನಗಣತಿಯನ್ನು ಈಗ ಬಿಡುಗಡೆ ಮಾಡಿ, ಎಲ್ಲ ಸರ್ಕಾರಗಳು ಹಿಂದೆ ಹೋಗಿದ್ದ ಸರ್ಕಾರಗಳು ಯಾರೂ ಸಹ ಬಿಡುಗಡೆ ಮಾಡೋಕ್ಕೆ ಮನಸ್ಸು ಮಾಡಿರಲಿಲ್ಲ. ಈ ಒಂದು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಒಂದು ನಮ್ಮ ಒಕ್ಕಲಿಗರನ್ನು ಮತ್ತು ಲಿಂಗಾಯತರನ್ನು ಸಹ ಧೂಳೆಬ್ಬಿಸಿ ಎಲ್ಲ ಒಕ್ಕಲಿಗರನ್ನು ಚಿತ್ರ ಚಿತ್ರವಾಗಿ ಮಾಡಿ ಒಂದು ಮಾಡಿದ್ದಾರೆ. ಇದೇನೇನಾದರೂ ಇವತ್ತೇನಾದರೂ ವರದಿ ಮಾಡಿದ್ರೆ ಅವ್ರನ್ನ ಇಡೀ ಅವ್ರ ಸರ್ಕಾರ ಬೀಳೋವರೆಗೂ ಇಡೀ ಒಕ್ಕಲಿಗರು ಒಂದಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಂದ್ ಮಾಡ್ತೀವಿ ಅಂತೇಳಿ ನಮ್ಮ ಅಖಿಲ ಕನ್ನಡ ಒಕ್ಕಲಿಗರ ಸಂಘ ಇವತ್ತು ಸಭೆ ತೀರ್ಮಾನ ಮಾಡಿದ್ದೀವಿ. ಎಲ್ಲ ಉತ್ತರ ಕರ್ನಾಟಕದ ಹಿಡ್ದು ಇಡೀ ತ್ರ ಚಾಮರಾಜನಗರದವರೆಗೂ ಎಲ್ಲ ಅಖಿಲ ಕನ್ನಡ ಒಕ್ಕಲಿಗ ಸಂಘದ ಸಭೆ ಸೇರಿ ಈ ಸಭೆ ಸರ್ಕಾರನ ಬೀಳ್ಸೋ ಗಂಟನೂ ಬಿಡಲ್ಲ. ನಮ್ಮ ಶಾಸಕರು ಎಲ್ಲಿದ್ದೀರಾ, ಮಂತ್ರಿಗಳು ಎಲ್ಲಿದ್ದೀರಾ, ನಮ್ಮ ಒಕ್ಕಲಿಗರ ಶಾಸಕರು ದಯವಿಟ್ಟು ನಿಮ್ಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಏನಾರು ಇದ್ದರೆ ಸಮುದಾಯದಲ್ಲಿ ದುಡಿತಕ್ಕಂಥ ನಮ್ಮ ರೈತಾಪಿ ವರ್ಗದ ಜನರಿಗೋಸ್ಕರ ನೀವು ರಾಜೀನಾಮೆ ಕೊಟ್ಟರು ಸರಿ, ಈ ಒಂದು ಜನಗಣತಿಯನ್ನು ಮುಂದಿನ ಪೀಳಿಗೆಗೆ ಮಕ್ಕಳಿಗೋಸ್ಕರ ನಾವು ಏನಾದರೂ ಸಾಧನೆ ಮಾಡೋಕ್ಕೋಸ್ಕರ ನೀವು ನಮ್ಮ ಜೊತೆ ಎಲ್ಲರೂ ನಿಂತ್ಕೊಬೇಕು. ಎಲ್ಲ ಮಂತ್ರಿಗಳು, ಶಾಸಕರು, ಎಲ್ಲ ಒಕ್ಕಲಿಗ ಮುಖಂಡರು, ಸಂಘ ಸಂಸ್ಥೆಗಳು ನಮ್ಮ ಜೊತೆ ಎಲ್ಲರ ಜೊತೆ ಕೈ ಜೋಡಿಸಿ ಒಂದು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಿದ್ದರಾಮಯ್ಯವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಂಡು.
ರಾಜ್ಯ ಉಪಾಧ್ಯಕ್ಷರಾದ ಕೃಷ್ಣ ಎಲ್ ಮಂಡ್ಯ ಮಾತನಾಡಿ, ರಾಜ್ಯ ಸರ್ಕಾರ ಹತ್ತು ವರ್ಷದ ಹಿಂದೆ ಮಾಡಿದ ಜನಗಣತಿಯನ್ನ ಹಿಂಪಡೆದು ಹೊಸದಾಗಿ ಜನಗಣತಿಯನ್ನ ಮಾಡಬೇಕು ಎಂದರು. ತಂತ್ರಜ್ಞಾನದ ಮೂಲಕ ಪರಿಶೀಲನೆ ಮಾಡಿ ಕೇವಲ ಒಂದು ತಿಂಗಳಲ್ಲೇ ವರದಿ ಕೊಡಬಹುದು ಅಂತ ಹೇಳಿದ್ರು. ಸರ್ಕಾರ ಈ ಕೂಡಲೇ ಜನಗಣತಿಯನ್ನ ಹಿಂಪಡೆಯದೇ ಇದ್ದರೆ ಬೃಹತ್ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಸಿದ್ರು.
ಏನಿವತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದ ಎಲ್ಲ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಧಾರವಾಡ, ಹುಬ್ಳಿ, ಗುಲ್ಬರ್ಗ, ರಾಯಚೂರು, ಬಿಜಾಪುರ ಈ ಕಡೆಯಿಂದೆಲ್ಲ ಬಂದಿದ್ದಾರೆ. ಏನಕ್ಕೆ ಬಂದಿದ್ದಾರೆ ಅಂತ ಅಂದರೆ ಅಲ್ಲಿನ ನಮೂನೆ ತ್ರೀ ಕೂಡ ಅಲ್ಲಿನ ಜನಗಣತಿಗೆ ಸೇರಿಸ್ತಾ ಇಲ್ಲ, ನಮೂನೆ ತ್ರೀಲಿ ಅವರ ಹೆಸರನ್ನ ಸೇರಿಸ್ತಾ ಇಲ್ಲ, ಮತ್ತು ಅವರ ಜನಗಣತಿನೂ ಕೂಡ ತಪ್ಪಾಗಿದೆ. ಅಲ್ಲಿ ಆಗಿದ್ದಂಥ ಹತ್ತು ವರ್ಷದ ಜನಗಣತಿಯನ್ನು ಈಗ ರೆಡಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಒಕ್ಕಲಿಗರ ಜನಾಂಗ ಏನಿದೆ, ಹತ್ತು ವರ್ಷದ ಜನಗಣತಿಯನ್ನು ಈಗ ಹೊರಡಿತ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರ ದಯವಿಟ್ಟು ಅದನ್ನು ವಾಪಸ್ ತಗೋಬೇಕು, ಮತ್ತು ಹೊಸದಾಗಿ ಅದನ್ನು ಅನುಸರಿಸಿ ಹೊಸದಾಗಿ ಜನಗಣತಿಯನ್ನು ಮಾಡಬೇಕು. ಆಗ ಅದಕ್ಕೆ ಪ್ರತಿಫಲ ಸಿಗುತ್ತೆ. ಕಂಪ್ಯೂಟರೈಸ್ ಕಂಪ್ಯೂಟರ್ ಮುಖಾಂತರ ಈಗ ಹೊಸದಾಗಿ ತಂತ್ರಜ್ಞಾನ ಬಂದಿದೆ. ಆಧಾರ್ ಕಾರ್ಡ್ ಮಾಡಿ ಅದನ್ನು ತಂಪು ಕೊಡುವುದರ ಮುಖಾಂತರ ಅದನ್ನು ಪರಿಶೀಲನೆ ಮಾಡಿ ಒಂದು ಒಂದು ತಿಂಗಳಲ್ಲೇ ವರದಿ ಕೊಡ್ಬೋದು ಅಂಥ ತಂತ್ರಜ್ಞಾನ ಬಂದಿದೆ. ಅದನ್ನು ಪರಿಶೀಲಿಸಿ ಮುಂದಿನ ಯಾವುದೇ ರಾಜಕಾರಣಿ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ಎಲ್ಲ ಪಕ್ಷದವರು ಗೆದ್ದಿರುವಂಥವರು ಇದನ್ನು ಪರಿಶೀಲಿಸಬೇಕು. ಯಾವುದೇ ಪಕ್ಷ ಅಂತ ಹೇಳೋಕ್ಕೆ ಬರೋದಿಲ್ಲ. ಆದರೆ ಸರ್ಕಾರಕ್ಕೆ ಹೇಳೋದಿಷ್ಟೇ, ದಯವಿಟ್ಟು ಈ ವರದಿಯನ್ನು ಇವತ್ತು ಏನು ಮಾಡಬೇಕು ಅಂತ ಅದನ್ನು ಮುಂದಕ್ಕೆ ಹಾಕಿ ನಿಲ್ಲಿಸಿ. ಇಲ್ಲ ಅಂದರೆ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಹೋರಾಟಕ್ಕೆ ಸಿದ್ಧವಾಗಿದ್ದೇವೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಿದ್ಧವಾಗಿದ್ದೇವೆ.
ಕಾರ್ಯಾಧ್ಯಕ್ಷರಾದ ರಾಮಚಂದ್ರಪ್ಪ ಮಾತನಾಡಿ, ಎಚ್ ಕಾಂತರಾಜ ನೇತೃತ್ವದಲ್ಲಿ ನಡೆದಿರುವ ಜಾತಿಗಣತಿ ಅವೈಜ್ಞಾನಿಕವಾಗಿದೆ. ಉಪ ಪಂಗಡಗಳನ್ನೆಲ್ಲ ಕೈಬಿಟ್ಟು ಸಮೀಕ್ಷೆಯನ್ನು ನಡೆಸಲಾಗಿದೆ. ವರದಿಯನ್ನ ತಿರಸ್ಕರಿಸಬೇಕು, ಇಲ್ಲದಿದ್ದರೆ ಅನ್ಯಾಯಕ್ಕೊಳಗಾಗಿರುವ ಎಲ್ಲಾ ಸಮುದಾಯಗಳನ್ನ ಒಟ್ಟುಗೂಡಿಸಿ ರಾಜ್ಯವನ್ನೇ ಬಂದ್ ಮಾಡುವ ರೀತಿಯಲ್ಲಿ ಹೋರಾಟ ಮಾಡ್ತೇವೆ ಅಂತ ತಿಳಿಸಿದರು.
ಇವತ್ತೇನು ಜಾತಿ ಗಣತಿಯನ್ನು ಇವತ್ತು ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ವರದಿಯನ್ನು ಅದನ್ನು ಜಾರಿಗೆ ತರಬಾರದು ಅಂತಕ್ಕಂಥ ನಮ್ಮ ಸಮುದಾಯದ ಬಗ್ಗೆ ಅದಕ್ಕೆ ಒಲವನ್ನು ತೋರಿಸದೇ ಇರೋದ್ರಿಂದ ಇದು ಜಾತಿಗಳನ್ನು ಒಡೆದು ಆಳುವ ನೀತಿಯನ್ನು ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಇದು ಇಡೀ ಕರ್ನಾಟಕ ರಾಜ್ಯದ ಒಂದು ಸಮುದಾಯಗಳಲ್ಲಿ ಜಾತಿ ಜಾತಿಗಳಲ್ಲಿ ವಿಷದ ಬೀಜವನ್ನು ಬಿಚ್ಚುವಂಥ ಒಂದು ಒಂದು ಜಾತಿ ಗಣತಿ ಆಗಿದೆ. ಇದನ್ನು ಸರ್ಕಾರ ಶೀಘ್ರದಲ್ಲಿ ಅದನ್ನು ಮೊಟಕುಗೊಳಿಸಿ ಅದನ್ನು ಯಾವುದೇ ಕಾರಣಕ್ಕೂ ವರದಿಯನ್ನು ಮನ್ನಣೆ ಮಾಡಬಾರ್ದು ಅಂತೇಳಿ ಇವತ್ತು ನಮ್ಮ ಸಮುದಾಯ ಆಗ್ರಹ ಆಗಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಜನ ಕುರು ಒಕ್ಕಲಿಗರು ಇರುವಂಥದ್ದಲ್ಲಿ ಕೇವಲ ಎಂಬತ್ತೊಂದು ಸಾವಿರ ಜನ ಇದ್ದಾರೆ ಅಂತೇಳಿ ವರದಿಯಲ್ಲಿ ತೋರಿಸ್ತಾ ಇದೆ. ಈಗಾಗಲೇ ನಮ್ಮ ಜಾತಿಯಲ್ಲಿ ಅರವತ್ತೊಂದು ಲಕ್ಷ ಅರವತ್ತೆರಡು ಲಕ್ಷ ಜನ ಸೇರ್ತಾ ಇದ್ದಾರೆ. ಸುಮಾರು ಒಂದು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇರುವಂತಹದಲ್ಲಿ ಈ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಜಾತಿ ಗಣನೆಯನ್ನು ವರದಿಯನ್ನು ಅದನ್ನು ಯಾವುದೇ ಕಾರಣಕ್ಕೂ ಅಸಿಂಧುಗೊಳಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಇಡೀ ಸಮುದಾಯದ ಪರವಾಗಿ ನಾವು ಕೋರ್ತಾ ಇದ್ದೀವಿ. ಒಂದು ವೇಳೆ ಇದನ್ನೇನಾದರೂ ಸರ್ಕಾರ ಆಗಿಲ್ಲ ಅಂದಾಗ ಇಡೀ ಕರ್ನಾಟಕ ಆದ್ಯಂತ ಹೋರಾಟ ಮಾಡೋದಕ್ಕೆ ಈ ಒಂದು ಒಕ್ಕಲಿಗ ಸಮುದಾಯ ಎಲ್ಲ ಕೂಡ ತೀರ್ಮಾನಿಸಲಾಗಿದೆ.
ಪ್ರಧಾನ ಕಾರ್ಯದರ್ಶಿಗಳಾದ ರಂಗೇಗೌಡ ಮಾತನಾಡಿ, ಸಿದ್ದರಾಮಯ್ಯ ಅವರೇ ಈ ವರದಿ ಜಾರಿಯಾದರೆ ಸರ್ಕಾರವನ್ನೇ ಕೆಡಹುತ್ತೇವೆ, ಆ ಶಕ್ತಿ ನಮ್ಮ ಸಮುದಾಯಕ್ಕಿದೆ, ಜನಾಂಗಕ್ಕೆ ಅನ್ಯಾಯವಾದರೆ ಸಂಘ ಬೀದಿಗೆ ಇಳಿಯುತ್ತೇವೆ ಅಂತ ಎಚ್ಚರಿಸಿದರು.
ಒಕ್ಕಲಿಗ ಸಮುದಾಯದವರೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿದ್ದೀವಿ. ಏನಿವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಜಾ ಜಾತಿ ಗಣತಿ ಬಗ್ಗೆ ಅವೈಜ್ಞಾನಿಕವಾಗಿ ಏನ ವರದಿಯನ್ನು ತಗೊಂಡು ಜಾರಿಗೆ ಮಾಡೋಕ್ಕೆ ಅಂತ ಬಿಟ್ಟು ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾಯಿದ್ದಾರೆ. ಅದನ್ನು ದಯವಿಟ್ಟು ಸಿದ್ದರಾಮಯ್ಯರಿಗೆ ಸಿದ್ದರಾಮಯ್ಯವ್ರಿಗೆ ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಅದನ್ನು ಇದಕ್ಕೆ ಜಾರಿಗೆ ತರಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದಿಂದ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ.
ಜಾತಿ ಅದು ಜಾರಿಗೆ ತಂದಿದ್ದೇ ಅದರಂತೆ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳು ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳು, ರಾಜಕೀಯ ಮುಖಂಡರುಗಳು, ನಮ್ಮ ಸಮುದಾಯದ ಮುಖಂಡರುಗಳು, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡೋ ಅಂತ ಮಾಡೋಕ್ಕೆ ಹಮ್ಮಿಕೊಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಇದನ್ನು ಜಾರಿ ತರಬಾರ್ದು ಅಂತ ನಮ್ಮ ಸಂಘದ ಪರವಾಗಿ ಒತ್ತಾಯವನ್ನು ಪಡಿಸ್ತೀವಿ.
ಉಪಾಧ್ಯಕ್ಷರಾದ ಸಾಗರಗೌಡ ಬಳ್ಳಾರಿ ಮಾತನಾಡಿ, ಹೋರಾಟಕ್ಕೆ ಎಲ್ಲಾ ಪಕ್ಷಗಳಲ್ಲಿರುವ ಸಮುದಾಯದ ನಾಯಕರನ್ನ ಆಹ್ವಾನಿಸುತ್ತೇವೆ. ಯಾರ್ ಬರ್ಲಿ ಬಿಡ್ಲಿ, ನಮ್ಮ ಹೋರಾಟ ಅಚಲವಾಗಿದೆ. ಈ ವರದಿಯನ್ನ ಜಾರಿಗೊಳಿಸಲು ಬಿಡೋದಿಲ್ಲ ಎಂದರು.
ಸಿದ್ದರಾಮಯ್ಯನವರು ಏನು ಈ ಕಾಂತರಾಜ್ ಆಯೋಗದ ವರದಿಯನ್ನು ಹತ್ತು ವರ್ಷದ ಹಿಂದೆ ನಡೆಸಿರ್ತಕ್ಕಂಥ ವರದಿಯನ್ನು ಹತ್ತು ವರ್ಷ ಆದ ನಂತರ ಅದನ್ನು ಜಾರಿಗೆ ತರಕ್ಕೆ ಹೊರಟಿದ್ದಾರೆ. ಅದು ಐವ ಅವ ಅವೈಜ್ಞಿಕ ಅವೈಜ್ಞಾನಿಕವಾಗಿದೆ. ಆದರೆ ಕುಡುವಕ್ಕಲಿಗರು, ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಕುಡುವಕ್ಕಲಿಗರು ಏನು ಕಾಂತರಾಜ್ ಹಿಂದಿನ ಆಯೋಗಗಳು ಏನಿದ್ದಾವೆ, ಆ ಆಯೋಗಗಳು ವೆಂಕಟಸ್ವಾಮಿ ಆಯೋಗ ಆಗಿರ್ಬೋದು, ಚಿನ್ನಪ್ಪ ರೆಡ್ಡಿ ಆಯೋಗ ಆಗಿರ್ಬೋದು, ಅಥವಾ ಎನ್ ಶಂಕರಪ್ಪನವರ ವರದಿ ಆಗಿರ್ಬೋದು, ಅವೆಲ್ಲವೂ ಕುಡುವಕ್ಕಲಿಗರು ಒಕ್ಕಲಿಗರ ಒಂದು ಭಾಗ ಅಂತ ಹೇಳ್ತವೆ. ಆದರೆ ಈ ಜಯಪ್ರಕಾಶ್ ಹೆಗಡೆ ಅವರ ಕಾಲದಲ್ಲಿ ಯಾರೋ ಕಾಣದ ಕೈಗಳ ಕೈವಾಡದಿಂದ ಅದನ್ನು ಕುಡುವಕ್ಕಲಿಗರು ಲಿಂಗಾಯತರ ಒಳಪಂಗಡ ಅಂತ ಹೇಳಿ ಮಾಡಲಿಕ್ಕೆ ಹೊರಟಿದ್ದಾರೆ. ಅದೇನು ಅದ ಅದೇನಾದರೂ ಜಾರಿಗೆ ಆದಲ್ಲಿ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಯಲ್ಲಿರ್ತಕ್ಕಂಥ ಒಕ್ಕಲಿಗರೆಲ್ಲರೂ ಕೂಡ ಎಲ್ಲರ ಎಲ್ಲ ಶಾಸಕರಿಗೂ ಇದು ಎಚ್ಚರಿಕೆ ಗಂಟೆಯಾಗಿರ್ತದೆ. ಮುಂದಿನ ದಿನಮಾನದಲ್ಲಿ ಬಾಲಗಂಗಾನಾಥ ಸ್ವಾಮೀಜಿಯವರು ಏನು ಚಿನ್ನಪ್ಪ ರೆಡ್ಡಿ ಆಯೋಗದ ವಿರುದ್ಧ ಧರಣಿಯನ್ನು ಮಾಡಿದರು, ಅದೇ ರೀತಿಯಲ್ಲಿ ನಿರ್ಮಲಾನಂದ ಸ್ವಾಮೀಜಿಯವರ ಮುಖಾಂತರ ನಾವು ಮತ್ತೆ ಬೀದಿಗಿಳಿದು ಹೋರಾಟವನ್ನು ಹಮ್ಮಿಕೊಳ್ತೇವೆ.
ಉತ್ತರ ಕರ್ನಾಟಕ ಭಾಗದ ನಿರ್ದೇಶಕಿಯಾದ ಮಾಣಿಕ್ಯ ಚೆಲ್ಲು ಮಾತನಾಡಿ, ಉತ್ತರ ಕರ್ನಾಟಕದ ಇಪ್ಪತ್ತು ಲಕ್ಷ ಕುಡು ಒಕ್ಕಲಿಗ ಸಮಾಜವನ್ನ ಕೇವಲ ಎಂಬತ್ತೊಂದು ಸಾವಿರಕ್ಕೆ ಈ ವರದಿಯನ್ನ ತಿರಸ್ಕರಿಸಬೇಕು. ಇಲ್ಲದಿದ್ದರೆ ಅನ್ಯಾಯಕ್ಕೊಳಗಾಗಿರುವ ಎಲ್ಲಾ ಸಮುದಾಯಗಳನ್ನ ಒಟ್ಟುಗೂಡಿಸಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ ಅಂತ ಎಚ್ಚರಿಸಿದರು.
ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಎರಡು ಸಾವಿರ ಹನ್ನೊಂದು ಹನ್ನೊಂದರಿಂದ ಇಲ್ಲಿವರೆಗೂ ಏನು ಹತ್ತು ಹದಿನಾಲ್ಕು ವರ್ಷಗಳ ವರದಿಯನ್ನು ನೀವೇನು ಮರು ಚಾಲನೆ ಮಾಡಕ್ಕೆ ಹೊರಟಿದ್ದೀರ, ಭಾಳ ಅವೈಜ್ಞಾನಿಕವಾಗಿದೆ. ಯಾಕಂದ್ರೆ ಹತ್ತು ವರ್ಷದಿಂದ ಏನು ಆಗುಹೋಗುಗಳಾಗಿದೆ, ಜನಸಂಖ್ಯೆ ಹೆಚ್ಚಾಗಿರ್ತೈತೆ ವಿನಃ ಕಡಿಮೆ ಆಗಲ್ಲ. ನಮ್ಮ ಇಡೀ ಉತ್ತರ ಕರ್ನಾಟಕ ಇರ್ತಕ್ಕಂಥ ಇಪ್ಪತ್ತು ಲಕ್ಷ ಕುಡು ಒಕ್ಕಲಿಗ ಸಮಾಜವನ್ನು ಕೇವಲ ಬರೀ ಎಂಬತ್ತೊಂದು ಸಾವಿರ ನಿಲ್ಲಿಸಿದಿರಿ. ನಮಗೆ ಭಾಳ ದೊಡ್ಡ ಅನ್ಯಾಯ ಮಾಡಿದ್ರಿ. ನೀವು ದೊಡ್ಡ ಸಮಾಜವನ್ನು ತುಳಿಯಕ್ಕೆ ಹೊರಟಿದ್ರಿ, ಅದರ ಪರಿಣಾಮ ನೆಟ್ಟಗೆ ಇರೋದಿಲ್ಲ. ನಾ ಈ ವಾಹಿನಿ ಮುಖಾಂತರ ನಿಮ್ಗೆ ಒಂದು ಎಚ್ಚರಿಕೆ ಕೊಡೋಕೆ ಹೇಳ್ತೀನಿ. ಉತ್ತರ ಕರ್ನಾಟಕ ಕುಡು ಒಕ್ಕಲಿಗರಿಗೆ ನೀವು ಮೀಸಲಾತಿ ಕೊಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ವಿಧಾನಸೌಧಕ್ಕೆ ನುಗ್ಗಿ ನಮ್ಮ ಹೋರಾಟವನ್ನು ಉಗ್ರವಾಗಿ ಮಾಡಬೇಕಾಗಿತ್ತಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಶಾಂತ ಸುರೇಂದ್ರ ಗೌಡ್ರು, ಉತ್ತರ ಕರ್ನಾಟಕದ ಉಪಾಧ್ಯಕ್ಷರಾದಂಥ ಸಾಗರ್ ಗೌಡ, ಗುಲ್ಬರ್ಗಾ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶಾಬಾದ್ ನಾಗನಗೌಡ, ಬೀದರ್ ನಿರ್ದೇಶಕರಾದ ಸೋಮನಾಥ್ ಸಂತಾಪರೆ, ಧಾರವಾಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಹನುಮಂತಣ್ಣ ನಗಿನಾಳ್, ಕೊಪ್ಪಳ ಜಿಲ್ಲೆಯ ಮಹಿಳಾ ಕಾರ್ಯಾಧ್ಯಕ್ಷರಾದ ಜಯಶ್ರೀ ಕಾಳೇಶ್ ಹೋರಿ, ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರು ಗಂಗಾಧರ್ ಹಾಜರಿದ್ದರು.